Karnataka ರಾಜ್ಯದಾಗ ಯಾವುದೇ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷ ಶತಾಯ ಗತಾಯ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡೋಗೋಸ್ಕರ ಅನೇಕ ರಣತಂತ್ರಗಳನ್ನ ಹೆಣ್ಯಾಕತ್ತಾರ. ಯಾವ ರಣತಂತ್ರ ವ್ಯೂಹಗಳನ್ನು ಹೆಣ್ಯಾಕತ್ತಾರ ಅನ್ನೋದು ಈಗಾಗಲೇ ನಿಮಗೆ ಗೊತ್ತಾಗಿರಬೇಕು. ಬೀದರ್ದಿಂದ ಮೈಸೂರುವರೆಗೆ ಈಗ ಈ ಸಾರಿ 2023 ಬರುವ ಏಪ್ರಿಲ್ ಮೇ ಚುನಾವಣೆಯಲ್ಲಿ ಕಾಂಗ್ರೆಸ್ ಗಾಳಿ ಭಾಳ ಜೋರೈತ್ರಿ. ಯಾಕೆ ಕಾಂಗ್ರೆಸ್ ಗಾಳಿ ಜೋರೈತಂದ್ರೆ ಭಾಳ ಜನ ತತ್ತರಿಸಿ ಹೋಗ್ಯಾರ. ಅದರ ಸಲುವಾಗಿ ಈ ಸಾರಿ ಕರ್ನಾಟಕ ರಾಜ್ಯದಾಗ ಬದಲಾವಣೆ ಬಯಸಾಕತ್ತಾರ. ಆ ಬದಲಾವಣೆ ಬಯಸಾಕತ್ತಾರ ಅಂದಮೇಲೆ ಯಾರೇನು ಮಾಡೋಕ್ಕಾಗೋದಿಲ್ಲ. ಅದರ ಸಲುವಾಗಿ ಕಾಕ ಈಗ ಗದಗ ಜಿಲ್ಲೆಯ ನರಗುಂದ ಕ್ಷೇತ್ರಕ್ಕೆ ಎರಡನೇ ಸಮೀಕ್ಷೆ ತೊಗೊಂಡು ಹೊಂಟಾನ್. ಒಂದನೇ ಸಮೀಕ್ಷೆ ಮಾಡೇನ್ರಿ, ಇನ್ನು ಎರಡನೇ ಸಮೀಕ್ಷೆ ಮುಖಾಂತರ ಅಲ್ಲಿ ಹೊಂಟೇನಿ, ಇನ್ನು ಮೂರನೇ ಸಮೀಕ್ಷೆ ಮಾಡ್ತೀನಿ. ಮೂರನೇ ಸಮೀಕ್ಷೆದಲ್ಲಿ ಯಾರಿಗೆ ಟಿಕೆಟ್ ಫೈನಲ್ಲು, ಯಾರು ಎಷ್ಟು ಮತಗಳ ಅಂತರದಿಂದ ಗೆದ್ದು ಬರ್ತಾರನ್ನೋದು ನನ್ನ ನಂಬರ್ 1 ಚಾನಲ್ ಸಮೀಕ್ಷೆ ಪ್ರಕಾರ ಹೇಳ್ತೀನಿ. ಈಗ ಅಲ್ಲಿ ನರಗುಂದದ ಪರಿಸ್ಥಿತಿ ಹೇಳ್ತೀನಿ ಕೇಳ್ರಿ. ಈಗಾಗಲೇ ಅಲ್ಲಿ ಶಾಸಕರಾಗಿ ಮಂತ್ರಿ ಆದವರು ಅದಾರ BR Yavagal ಸಾಹೇಬರು. ಅವರು ಹಿರಿಯರು ಅದಾರ. ಅವರಿಗೆ ಅನೇಕ ಸಲ ಅಲ್ಲಿ ಚಾನ್ಸ್ ಕೊಟ್ಟು ಮಂತ್ರಿ ಸಹಿತ ಮಾಡಿದಾರ. ಈಗ ಅವರು ಮತ್ತೆ ಅಲ್ಲಿ ಕಣಕ ಉಳಿಯೋ ಸಲುವಾಗಿ ಪ್ರಯತ್ನ ಮಾಡಕತ್ತಾರ. ಆದ್ರೆ ಅಲ್ಲಿ ಹೈಕಮಾಂಡದ ವಿಚಾರ ಬೇರೆ ಐತ್ರಿ. ಹಿರಿಯರಿಗೆ ಹಿರಿಯ ಮಾನ್ಯತೆ ಕೊಟ್ಟು ಅವರನ್ನು ಯಾವುದಾದರೂ ಒಂದು ಮೇಲ್ಮನೆ ಸದಸ್ಯ ಸ್ಥಾನ ಹೊಂದಿ ಅವರನ್ನು ಮತ್ತೆ ಪ್ರಮುಖ ಸ್ಥಾನದ ಪಕ್ಷದ ಚಟುವಟಿಕೆಯಲ್ಲಿ ಭಾಗವಹಿಸಿ ಅದೇ ಕ್ಷೇತ್ರದಲ್ಲಿ ಯುವಕರನ್ನು ಬೆಳೆಯುವಗೋಸ್ಕರ ಇದೇ ಕರ್ನಾಟಕ ಹೈಕಮಾಂಡ್ ಮತ್ತು ದೆಹಲಿ ಹೈಕಮಾಂಡ್ ಒಂದು ಸೂತ್ರ ತಯಾರು ಮಾಡೈತ್ರಿ. ಆ ಸೂತ್ರದಲ್ಲಿ ಮೊಟ್ಟ ಮೊದಲನೆಯ ಸೂತ್ರ, ಮೂರು ಸೂತ್ರ ತಲೆಯಾಗಿಟ್ಕೋರಿ ಎಲ್ಲರೂ, ಕಾಂಗ್ರೆಸ್ ಆಕಾಂಕ್ಷಿಗಳು, ಕಾಂಗ್ರೆಸ್ ಅಭ್ಯರ್ಥಿಗಳು. ಮೊಟ್ಟ ಮೊದಲನೆಯ ಸೂತ್ರ ಸಮಾಜ ಸೇವೆ, ಎರಡನೆಯ ಸೂತ್ರ ಸಮುದಾಯದ, ಮೂರನೇ ಸೂತ್ರ ಸರ್ವ ಜಾತಿ ಜನಾಂಗದವರ ಜೊತೆ ಬೆರ್ತ ಯಾವದಾನ ಅವನಿಗೆ ಟಿಕೆಟ್ ಫೈನಲ್ ಅಂತಾರ ಕರ್ನಾಟಕ ಮತ್ತು AICC Congress ಪಕ್ಷ. ಈಗಾಗಲೇ ಅಲ್ಲಿ ಕಾಂಗ್ರೆಸ್ ಟಿಕೆಟ್ ಪಕ್ಷದ ಆಕಾಂಕ್ಷಿ BR Yavagal ಮತ್ತು ಡಾಕ್ಟರ್ ಸಂಗಮೇಶ್ ಕೊಳ್ಳಿ, ಮೂರನೆಯವರು ಪ್ರಕಾಶ್ ಕರಿ. ಈಗ ಸರ್ವೆ ಪ್ರಕಾರ ಮೊಟ್ಟ ಮೊದಲನೇ ಸ್ಥಾನದಲ್ಲಿ ಯಾರ್ಯಾರು ಓಡಾಡತ್ತಾರ ಅನ್ನೋದು ಈಗಾಗಲೇ ಹೈಕಮಾಂಡದ ಅಂಗಳದಲ್ಲಿ ಆ ವರದಿ ಐತಿ. ಆ ವರದಿಯ ಗುಪ್ತ ಮಾಹಿತಿ ನಮಗೈತಿ. ಈಗ ಅಲ್ಲಿ CC Patil BJPದಿಂದ ಶಾಸಕರಾಗ್ಯಾರ, ಅವರು ಪಂಚಮಶಾಲಿಯವರು. ಕಾಂಗ್ರೆಸ್ದವರು ಡಾಕ್ಟರ್ ಸಂಗಮೇಶ್ ಕೊಳ್ಳಿ ಅವರಿಗೆ ಟಿಕೆಟ್ ಕೊಟ್ರೆ ಅವರು ಪಂಚಮಶಾಲಿ. ಇನ್ನು ಪಂಚಮಶಾಲಿಯಲ್ಲಿ ಏನಾದರೂ ಹೋರಾಟ ಹಚ್ಚಿದ್ರ ವಿಭಜನೆಗಳ ಮತಗಳ ಆಗ್ತಾವ, ಇದರಿಂದ ಮೂರನೇದವನಿಗೆ ಲಾಭ ಆಗ್ತೈತೆ ಅನ್ನೋದು ಒಂದು ಸೂತ್ರ ಅಳವಡನೆ ಮಾಡಿದಾರ ಕರ್ನಾಟಕ ಕಾಂಗ್ರೆಸ್ ಹೈಕಮಾಂಡ್ ಮತ್ತು ಸಮೀಕ್ಷಾ ತಂಡ. ಆ ಸಮೀಕ್ಷಾ ತಂಡದ ನಮ್ಮ ತಂಡವೂ ಸಹಿತ ಇದೇ ಸಮೀಕ್ಷೆ ಮಾಡೈತಿ. ಅಲ್ಲಿ ಈಗ ಎರಡನೇ ಅಭ್ಯರ್ಥಿಯಾಗಿ ಸಂಗಮೇಶ್ ಕೊಳ್ಳಿ ಬೆನ ಬೆನ್ನ ತುಂಬ ಪೈಪೋಟಿಯಲ್ಲಿ ಇರುವಂಥ ಕಾಂಗ್ರೆಸ್ ಪಕ್ಷದ ಪ್ರಬಲ ಆಕಾಂಕ್ಷಿ ಪ್ರಕಾಶ್ ಕರಿ. ಪ್ರಕಾಶ್ ಕರಿ ಸಾಮಾಜಿಕ ಚಟುವಟಿಕೆಯಿಂದ ಬಂದವ, ಪ್ರಬಲ ಕುರುಬ ಸಮುದಾಯದಿಂದ ಬಂದವರ. ಅಲ್ಲಿ ಕುರುಬರು ಮತ್ತು ಅರಬರು, ಅರಬರು ಅಂದರೆ ಮುಸಲ್ಮಾನರು, SC ST OBC Ahinda ನಾಯಕನಾಗಿ ಪ್ರಕಾಶ್ ಕುರಿ ಅಲ್ಲಿ ಮನೆ ಮಾತಾಗಿ ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ನರಗುಂದ ಕ್ಷೇತ್ರದಲ್ಲಿ ಮನೆ ಮಾತಾಗಿರುವ ವ್ಯಕ್ತಿ. ಈಗ ಅಲ್ಲಿ ಪ್ರಕಾಶ್ ಕರಿಗೆ ಸಿದ್ದರಾಮಯ್ಯನವರು ಏನಾದರೂ ಆಶೀರ್ವಾದ ಮಾಡಿದರೆ ಪ್ರಕಾಶ್ ಕರಿ ಅಲ್ಲಿ ವಿಧಾನಸಭಾ ಪ್ರವೇಶ ಮಾಡುವಂಥ ಒಳ್ಳೆಯ ವ್ಯಕ್ತಿ. ಈಗ ಸಂಗಮೇಶ್ ಕೊಳ್ಳಿ ಅಲ್ಲಿ ವೈದ್ಯಕೀಯ ವೃತ್ತಿಯಿಂದ ಬಂದವರು, ಅನೇಕ ಅವರೂ ಸಹಿತ ಸಾಮಾಜಿಕ ಚಟುವಟಿಕೆ ಮುಖಾಂತರ ಬಂದಾರ. ಆದರೆ ಅಲ್ಲಿ ಜಾತಿ ಲೆಕ್ಕಾಚಾರದ ಪ್ರಕಾರ ಪ್ರಕಾಶ್ ಕರಿಗೆ ಆಯ್ಕೆ ಮಾಡಿದರೆ ಅಲ್ಲಿ ಸುಲಭದ ಗೆಲುವು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸ್ಥಾನ ಲಭಿಸುತ್ತದೆ ಅಂತ ಕೋರ್ ಕಮಿಟಿ ಇದೊಂದು ವಿಚಾರ ಮಾಡಕತ್ತೈತ್ರಿ. ಈಗ ಪ್ರಕಾಶ್ ಕರಿ ಅಲ್ಲಿ ಒಂದು ಕೋವಿಡ್ ಮಹಾಮಾರಿಯಲ್ಲಿ ಒಂದು ಮಾಡಿದ ಘಟನೆ ಹೇಳ್ತೇನೆ ಕೇಳ್ರಿ. ಎಲ್ಲರೂ ಆಹಾರ ಕಿಟ್ಗಳನ್ನ ಕೊಟ್ರ ಈ ಪ್ರಕಾಶ್ ಕರಿ ಸಾಹೇಬರು ಏನು ಮಾಡಿದಾರೆ ಗೊತ್ತೇನ್ರಿ? ಯುವಕರು ಸಾಮಾಜಿಕ ಚಟುವಟಿಕೆ ಮುಖಾಂತರ ಬಂದವರು, ರೈತಾಪಿ ಜನರ ಜೊತೆ, ಕೂಲಿಕಾರರ ಜನರ ಜೊತೆ, ಅನೇಕ ಜಾತಿ ವಿಜಾತಿಗಳ ಜೊತೆ ಅನೇಕ ಸುಮಧುರ ಬಾಂಧವ್ಯವನ್ನು ಹೊಂದಿದಂಥ ಪ್ರಕಾಶ್ ಕರಿ ಕೋವಿಡ್ ಸಮಯದಲ್ಲಿ ಮನೆ ಮನೆಗೆ ಯಾರು ಕೋವಿಡ್ದಿಂದ ಸಂತ್ರಸ್ತರಾಗಿದ್ದಾರ, ಕೋವಿಡ್ ಪರಿಸ್ಥಿತಿಯಿಂದ ಹಾಹಾಕಾರಕ್ಕೊಳಗಾಗಿದ್ದಾರ, ಅವರಿಗೆ ನಗದು ರೂಪದಲ್ಲಿ ಹಣದ ಸಹಾಯ ಮಾಡಿದಂಥ ಏಕೈಕ ವ್ಯಕ್ತಿ ಅಂದರೆ ಪ್ರಕಾಶ್ ಕರಿ. ಪ್ರಕಾಶ್ ಕರಿಗೆ ನಗದು ರೂಪದಲ್ಲಿ ಹಣ ತೆಗೆದುಕೊಂಡವರು ಇವತ್ತು ಹೇಳಾಕತ್ತಾರ, ನಿಮ್ಮಂಥ ನಾಯಕರು ನಮಗೆ ಬೇಕ್ರಿ, ನರಗುಂದಾಗ ನಿಮ್ಮಂಥವ್ರು ಶಾಸಕರಾದ್ರೆ ನಮಗೆ ಸಾಮಾಜಿಕ ಚಟುವಟಿಕೆ ಮುಖಾಂತರ ನೀವು ಬೆಳಕು ತರ್ತೀರಿ. ಅದೇ ಜನ ಅಲ್ಲಿ ಹೇಳಾಕತ್ತಾರ ಅಂದಮೇಲೆ ಯಾರು ಏನು ಮಾಡೋಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಸರ್ವೆ ರಿಪೋರ್ಟ್ ಪ್ರಕಾರ ಪ್ರಕಾಶ್ ಕರೀನೂ ಸಹಿತ ಈಗ ಮುಂಚೂಣಿಯಲ್ಲಿ ಇರುವಂಥ ಪ್ರಬಲ ಆಕಾಂಕ್ಷಿ. ಪ್ರಕಾಶ್ ಕರಿಗೆ ಅಲ್ಲಿ ಈಗಾಗಲೇ ಅನೇಕ ಚುನಾವಣೆಗಳು ನಡೆದವು, ಸಂಘ ಸಂಸ್ಥೆಗಳ ಚುನಾವಣೆ, ಸಲೀಂ ಅಹ್ಮದ್ ಅವರ ಚುನಾವಣೆ ನಡೆದಾಗ ಇದೇ ಪ್ರಕಾಶ್ ಕರಿ ಅನೇಕ ಗ್ರಾಮ ಪಂಚಾಯಿತಿ ಸದಸ್ಯರನ್ನು ಚುನಾಯಿತ ಮಾಡಿದ್ದ. ಅದೇ ಗ್ರಾಮ ಪಂಚಾಯಿತಿ ಸದಸ್ಯರು ಆ ಸಲೀಂ ಅಹ್ಮದ್ ಅವರಿಗೆ ಓಟ್ ಹಾಕಿ ಗೆಲ್ಲಿಸಿದಂಥ, ಎಂಥ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಇದ್ದರೂ ಸಹಿತ ಎದುರು ಈಸಿ ಗೆಲ್ಲಿದಂಥ ಸಲೀಂ ಅಹ್ಮದ್ಗೆ ಪ್ರಮುಖ ಅಸ್ತ್ರವಾಗಿ ಬೆನ್ನ ಹತ್ತಿದಂಥ ಈ ಪ್ರಕಾಶ್ ಕರಿಗೆ ಹೈಕಮಾಂಡದಲ್ಲಿ ಒಲವು ಬಹಳ ಆಗಾಕತೈತ್ರಿ. ಈಗ ಪ್ರಕಾಶ್ ಕರಿ ಉದ್ಯೋಗದಿಂದ ಟ್ರ್ಯಾಕ್ಟರ್ ವ್ಯಾಪಾರಿ, ರೈತಾಪಿ ಜನರ ಜೊತೆ ನೇರ ಸಂಪರ್ಕ, ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಟ್ರ್ಯಾಕ್ಟರ್ಗಳನ್ನ ಮಾರಿ ರೈತರ ಜೊತೆ ಒಳ್ಳೆಯ ಬಾಂಧವ್ಯ ಇಟ್ಕೊಂಡಂಥ ಈ ಪ್ರಕಾಶ್ ಕರಿಗೆ ಹೈಕಮಾಂಡ್ ಏನಾದರೂ ಗ್ರೀನ್ ಸಿಗ್ನಲ್ ಕೊಟ್ಟರೆ ಅಲ್ಲಿ ಗೆಲುವಿನ ದಾರಿ ಸಾಗತೈತಿ ಅನ್ನೋದು ಹೈಕಮಾಂಡ್ ವಿಚಾರ ಮಾಡಕತ್ತೈತಿ. ಅದರಲ್ಲಿ ಸಂಗಮೇಶ್ ಕೊಳ್ಳಿ, BR ಯಾವಾಗಲಂತೂ ಹಿರಿಯರದಾರ, ಅಲ್ಲಿ ಸಮುದಾಯವನ್ನು ಕೌಂಟ್ ಮಾಡಕತ್ತಾರ. ಈಗ ಸಮುದಾಯ ಕೌಂಟ್ ಮಾಡಿದರ ಸಂಗಮೇಶ್ ಕೊಳ್ಳಿ ಮತ್ತು ಪ್ರಕಾಶ್ ಕರಿಯವರ ಮಧ್ಯ ಭಾರಿ ಪೈಪೋಟಿಯಲ್ಲಿ ಅಂಗಳಕ್ಕೆ ಬಿದ್ದೈತಿ ಈಗ ಬಾಲ. ಇನ್ನು ಸಿದ್ದರಾಮಯ್ಯ ಏನು ಫೈನಲ್ ಮಾಡ್ತಾರ ಅದು ಗೆಲುವಿನ ನಗೆ. ನರಗುಂದ ಕ್ಷೇತ್ರದಲ್ಲಿ ಈ ಸಾರಿ ಕಾಂಗ್ರೆಸ್ ಬಾವುಟ ಹಾರುವುದು ನಿಶ್ಚಿತ ಅನ್ನೋದು ಕೋರ್ ಕಮಿಟಿ ಆಯ್ಕೆ ಮಾಡ್ಕೊಂಡೈತ್ರಿ. ಈಗ ನೋಡ್ರಿ, ರೈತರ ಜಾಗೃತಿ ಕಾರ್ಯಕ್ರಮ ಇವರ ಅಭಿಮಾನಿ ಬಳಗದಿಂದ ರೈತರಿಗೆ ಸಾಧಕ ರತ್ನ ಪ್ರಶಸ್ತಿ, ಕಲೆ ಸಾಹಿತ್ಯ ಸಂಗೀತಕ್ಕೆ ಪ್ರೋತ್ಸಾಹ, ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಆರ್ಥಿಕ ನೆರವು, ಸ್ತ್ರೀಶಕ್ತಿ ಸಂಘ ಸಂಸ್ಥೆಗಳಿಗೆ ಸಹಾಯ, ಮಠಮಾನ್ಯಗಳ ಜೊತೆ ಸಮಾಜಮುಖಿ ಕಾರ್ಯ, ಹಿತೈಷಿಗಳೊಂದಿಗೆ ರಕ್ತದಾನ, ಅನ್ನದಾನ, ಸಾಮೂಹಿಕ ವಿವಾಹ, ಉದ್ಯೋಗ ಮೇಳ, ರೈತರಿಗೆ ಉಪಯೋಗವಾಗುವ ಟ್ರ್ಯಾಕ್ಟರ್ ಮಾರಾಟ, ಅನೇಕ ಪ್ರಶಸ್ತಿ ಪುರಸ್ಕಾರಗಳ ಸನ್ಮಾನಗಳ ಸುರಿಮಳೆ. ಅಹಿಂದ ನಾಯಕ ಇಲ್ಲಿ ಲಿಂಗಾಯತ ಮತ್ತು ಮುಸ್ಲಿಮರು, ಕುರುಬರು, SC ST, ಅನೇಕ OBC ಜನಾಂಗ ಪ್ರಬಲ ಜಾತಿ ಇದ್ದ ಕಾರಣ ಅಲ್ಲಿ ಕುರುಬ ಸಮಾಜಕ್ಕೆ ಟಿಕೆಟ್ ಕೊಟ್ಟರೆ ಅಲ್ಲಿ ಮುಸಲ್ಮಾನರು ಮತ್ತು SC ST OBC ಅವರು ಬೆಂಬಲ ಕೊಟ್ಟರೆ ಪ್ರಕಾಶ್ ಕರಿ ಅಲ್ಲಿ ಗೆಲುವಿನ ನಗೆ ಬೀರ್ತಾರನ್ನೋದು ಒಂದು ಸಮೀಕ್ಷೆ ಹೇಳ್ತೈತಿ. ಈಗ ಭಾರತೀಯ ಜನತಾ ಪಕ್ಷದ ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ಗೊತ್ತೈತಿ. ಈಗ ಅದು 40ರ ಗಡಿ ದಾಟಲಾರದಂಥ ಪರಿಸ್ಥಿತಿ ಐತಿ. ಅಲ್ಲಿ ಈಗ ಬೊಮ್ಮಾಯಿ ನೇತೃತ್ವದಲ್ಲಿ ಚುನಾವಣೆಗೆ ಹೋದ್ರೆ ಅದು 30ಕ್ಕೆ ಬರ್ತೈತಿ. ಏನಾದರೂ ಯಡಿಯೂರಪ್ಪನ ಮಾಸ ಲೀಡರ್ ಮಾಡಿದ್ರೆ ಅದು ಮತ್ತೆ ಗಡಿ 70-75 ದಾಟ್ತೈತಿ ಅನ್ನೋದು ಒಂದು ಲೆಕ್ಕಾಚಾರ. ಈಗ ನರಗುಂದ ಮತದಾರರು ಏನಂತಾರ, ನಮಗೆ ಹೊಸ ಮುಖ ಬೇಕು, ಬದಲಾವಣೆಯ ಗಾಳಿ ಬೇಕು, ನಮಗೆ ಇಲ್ಲಿ ಸಾಮಾಜಿಕ ಚಟುವಟಿಕೆ ಮುಖಾಂತರ ಅನೇಕ ಜನರ ಜೊತೆ ಸುಖ ದುಃಖ ವಿಚಾರ ಮಾಡಿದಂಥ ವ್ಯಕ್ತಿ, ಕಷ್ಟ ಕಾರ್ಪಣ್ಯಗಳಲ್ಲಿ ಮನೆ ಬಾಗಿಲಿಗೆ ಬಂದು ನಮ್ಮ ಸುಖ ದುಃಖ ಕೇಳಿದಂಥ ಈ ಪ್ರಕಾಶ್ ಕರಿನ ಅಭ್ಯರ್ಥಿ ಮಾಡ್ರಿ ಅಂತೇಳಿ ಅವರು ಹಲವಾರು ಅಭಿಮಾನಿಗಳು ಈಗಾಗಲೇ ಕರ್ನಾಟಕದ KPCC CLP ನಾಯಕ ಸಿದ್ದರಾಮಯ್ಯ ಮತ್ತು DK Shivakumar ಅನೇಕ ಹಿರಿಯ ನಾಯಕರ ಮೇಲೆ ಒತ್ತಡ ತರಾಕತ್ತಾರ. ಈ ಒತ್ತಡದ ಪ್ರಭಾವದಿಂದ ಈಗಾಗಲೇ ಸಿದ್ದರಾಮಯ್ಯ ಅವರು ತಮ್ಮ ಸಮುದಾಯದ ವ್ಯಕ್ತಿ ಮತ್ತು ಅಹಿಂದ ನಾಯಕದ ವ್ಯಕ್ತಿ ಈ ಪ್ರಕಾಶ್ ಕರಿಗೆ ಟಿಕೆಟ್ ಕೊಟ್ಟರೆ ಅಲ್ಲಿ ಗೆಲುವಿನ ದಾರಿ ಸುಗಮ ಆಗತೈತಿ ಅನ್ನೋದು ಒಂದು ಲೆಕ್ಕಾಚಾರ ಮಾಡ್ಯಾರ. ಮೂರು ಸೂತ್ರಗಳನ್ನ ಅಳವಡಿಕೆ ಮಾಡ್ಕೊಂಡಿದ್ದಾರೆ. ಸಮಾಜ ಸೇವೆ, ಬಡ ಜನರಿಗೆ ಕಷ್ಟ ಕಾರ್ಪಣ್ಯದಲ್ಲಿ ಭಾಗಿ, ಅನೇಕರ ಜೊತೆ ಸಾಂತ್ವನ ಹೇಳುವಂಥ ಕಾರ್ಯಕ್ರಮ, ಹೃದಯವಂತಿಕೆ ಇರುವಂಥ ಯುವಕ, ಅದರಲ್ಲೂ ಮುಖ್ಯವಾಗಿ ಯಾವುದೇ ಜಾತಿ ಧರ್ಮ ದ್ವೇಷ ರಾಜಕಾರಣ, ಯಾವುದೇ ಜಾತಿ ಧರ್ಮದ ಸುಖ ದುಃಖ ಇರಲಿ, ಶುಭ ಕಾರ್ಯಕ್ರಮಗಳ ಇರಲಿ, ಅಲ್ಲಿ ಭರವಸೆಯ ಬೆಳಕಾಗಿ ಈ ಪ್ರಕಾಶ್ ಕರಿ ಪ್ರತಿಯೊಂದು ಕುಟುಂಬದವ್ರ ಜೊತೆ ನೇರ ಸಂಪರ್ಕ ಇಟ್ಕೊಂಡಾನ ಅಂದ ಮೇಲೆ ಹೈಕಮಾಂಡ್ ಇನ್ನು ಪ್ರಕಾಶ್ ಕರಿಗೆ ಗ್ರೀನ್ ಸಿಗ್ನಲ್ ಕೊಡ್ತೈತ್ರಿ. ಇನ್ನು ನರಗುಂದದ ಪ್ರಜ್ಞಾವಂತ ಮತದಾರರು, ಅಲ್ಲಿಯ ಪುಣ್ಯವಂತ ಮತದಾರರು, ಅಲ್ಲಿ ನೀವು ಯಾರನ್ನ ಆಯ್ಕೆ ಮಾಡ್ತೀರಿ ಅನ್ನೋದು ನೀವು ಯಾರ ಕೊರಳಿಗೆ ವಿಜಯದ ಮಾಲೆ ಹಾಕ್ತೀರಿ? ಇಲ್ಲಿ ಸಾಮಾಜಿಕ ಚಟುವಟಿಕೆ, ಪರಸ್ಪರ ಹೊಂದಾಣಿಕೆ, ಮತ್ತೊಂದು ಕಷ್ಟ ಕಾರ್ಪಣ್ಯಗಳಲ್ಲಿ ಬರುವಂಥ ವ್ಯಕ್ತಿ ನಿಮಗೆ ಬೇಕು ಅನ್ನೋದರಲ್ಲಿ ನೀವು ಆಯ್ಕೆ ಮಾಡುವ ಕರ್ತವ್ಯ ನಿಮ್ಮದು. ನರಗುಂದ ಮತದಾರರು ಯಾವ ದಿಸೆಯಲ್ಲಿ ಸಾಕ್ತೀರಿ? ಅಲ್ಲಿ ಸಂಗಮೇಶ್ ಕೊಳ್ಳಿ ಇದಾರ, ಪ್ರಕಾಶ್ ಕರಿ ಇದಾರ. ಹೈಕಮಾಂಡ್ ಯಾವ ಸೂಚನೆ ಕೊಡ್ತೈತಿ ಅದನ್ನ ಅಲ್ಲಿ ಕಾರ್ಯಕರ್ತರು ಸಹಿತ ಕುಣದ ಕುಪ್ಪಳಸಾಕತ್ತಾರ. ಇನ್ನಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸೋ ಸಲುವಾಗಿ ನಮ್ಮ ಎರಡನೇ ಸಮೀಕ್ಷೆಯಲ್ಲಿಯೂ ಸಹಿತ ಅಲ್ಲಿ ಅನೇಕ ಯುವಕ ಯುವತಿಯರು ಹೇಳಿದರು, ನರಗುಂದದು ಒಂದು ಸ್ವಲ್ಪ ಹಿಂದುಳಿದ ಪ್ರದೇಶ, ಇಲ್ಲಿ ಮಂತ್ರಿ ಮಹೋದಯರ ಇದ್ದರೂ ಸಹಿತ ನರಗುಂದ ಯಾವಾಗಲೂ ಸುಧಾರಣೆ ಆಗಲಿಲ್ಲ, ಕಾಂಗ್ರೆಸ್ದಲ್ಲಿ ಮಂತ್ರಿ ಇದ್ದರೂ ಸಹಿತ ಸುಧಾರಣೆ ಆಗಲಿಲ್ಲ, BJPಯಿಂದ ಮಂತ್ರಿ ಇದ್ದರೂ ಸಹಿತ ಸುಧಾರಣೆ ಆಗಲಿಲ್ಲ, ಕೊನೆಯ ಪಕ್ಷದಲ್ಲಿ ಅಡಿಗಲ್ಲು ಮತ್ತು ರಸ್ತೆ ನಿರ್ಮಾಣ ಕಾರ್ಯಕ್ರಮ ನಡೆದಾವ, ಧೂಳು ಎದ್ದೈತಿ ನರಗುಂದದಾಗ, ನಾವು ಬದಲಾವಣೆ ಬಯಸ್ತೀವಿ, ಪ್ರಕಾಶ್ ಕರೀನ ನಾವು ಶಾಸಕ ಮಾಡ್ತೀವಿ ಅಂತಾರ. ಹಂಗಾದ್ರೆ ಅಲ್ಲಿ ನರಗುಂದದ ಪ್ರಜ್ಞಾವಂತ ಮತದಾರರು ಯಾವ ನಿರ್ಣಯ ನೀವು ತಗೋತೀರಿ ಅದಕ್ಕೆ ಅಲ್ಲಿಯ ಹೈಕಮಾಂಡ್ ಬದ್ದಿರ್ತೈತಿ. ಇದೇ ಇವತ್ತು ಪ್ರಕಾಶ್ ಕರಿ ಮಾಡಿದಂಥ ಸಾಮಾಜಿಕ ಚಟುವಟಿಕೆ ಮುಖಾಂತರ ಇವತ್ತು ಹೊಸ ಬೆಳಕು, ಹೊಸ ಭರವಸೆಯ ನಾಯಕನ ಪರಿಚಯ ನರಗುಂದ ಮತದಾರರ ಪ್ರತಿ ಮನೆ ಮನೆಗೆ ಮುಡಿಸುವಂಥ ಕೆಲಸ ಮಾಡಾಕತ್ತಾರ. ಇದಕ್ಕೆ ನೀವೇನಂತೀರಿಪ್ಪ ನರಗುಂದ ಮತದಾರರು? ನಿಮ್ಮ ಅನಿಸಿಕೆಗಳನ್ನು ನನ್ನ ಜೊತೆ ಹಂಚ್ಕೋರಿ. ಇಂಥ ನಾಯಕ ನಿಮಗೆ ಬೇಕು, ಶಾಸಕ ಮಾಡುವಂಥ ಶಕ್ತಿ ನಿಮ್ಮಲ್ಲೇ ಐತಿ. ಈ ವ್ಯಕ್ತಿ ವಿಧಾನಸೌಧದಾಗ ಹೋಗಿ ನರಗುಂದ ಮತದಾರರ ಕ್ಷೇತ್ರದ ಯಾವುದೇ ಕಷ್ಟ ಕಾರ್ಪಣ್ಯಗಳ ಕೂಗನ್ನು ವಿಧಾನಸೌಧದಲ್ಲಿ ಈ ಪ್ರಕಾಶ್ ಕರಿ ಎಬಸ್ತಾನ ಅನ್ನೋರು ಎಷ್ಟು ಜನ ಲೈಕ್ ಮತ್ತು ಶೇರ್ ಮಾಡ್ತೀರಿ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಇವರು ಯಾರ್ಯಾರ ಜೊತೆ, ಹಿರಿಯ ನಾಯಕರ ಜೊತೆ ಒಡನಾಟಿ ಸಂಬಂಧ ಇಟ್ಕೊಂಡಾರ, ಇವರ ಲಿಂಕು ಸಿದ್ದರಾಮಯ್ಯ ಮತ್ತು DK Shivakumar ಜೊತೆ, ಅನೇಕ ಘಟಾನುಘಟಿ ನಾಯಕರ ಜೊತೆ ಪ್ರಜಾಧ್ವನಿ ಕಾರ್ಯಕ್ರಮದಲ್ಲಿ ಮುಂಚೂಣಿಯಾಗಿ ಕಾರ್ಯನಿರ್ವಹಿಸಿದ್ದು ಸಂಪೂರ್ಣ ದೃಶ್ಯಗಳನ್ನು ಹಾಕಾಕತ್ತೀನಿ. ಇನ್ನು ತೀರ್ಮಾನ ತೆಗೆದುಕೊಳ್ಳೋರು ನರಗುಂದ ಮತದಾರ ಕ್ಷೇತ್ರದವರು. ಹಂಗಾದ್ರೆ ನಂಬರ್ 1 ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತು ಕಾಕ ಕಡಕ ಸುದ್ದಿಯೊಂಗ ಮೂರನೇ ಸಮೀಕ್ಷೆಯೊಂದಿಗೆ ಬರ್ತಾನ. ನಮಸ್ಕಾರ.
ಕಾಂಗ್ರೆಸ್ ಪಕ್ಷದ ಪ್ರಜಾಧ್ವನಿ ಯಾತ್ರೆಯಲ್ಲಿ ಮೊಳಗಿತು ಪ್ರಕಾಶ್ ಕರಿ ಝೇಂಕಾರ. ಪ್ರಕಾಶ್ ಕರಿ ಅಭಿಮಾನಿ ಬಳಗದಿಂದ ಸಿದ್ದರಾಮಯ್ಯನವರಿಗೆ ಜೈಕಾರದ ಉದ್ಗಾರ. ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್, ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲ್, ಬಿಕೆ ಹರಿಪ್ರಸಾದ್ ಹಾಗೂ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಹಾಗೂ ಗದಗ ಶಾಸಕ ಎಚ್ಕೆ ಪಾಟೀಲ್ ಅಧ್ಯಕ್ಷತೆಯಲ್ಲಿ ಜಿಲ್ಲಾಧ್ಯಕ್ಷ ಜಿಎಸ್ ಪಾಟೀಲ್ ಉಸ್ತುವಾರಿಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಗದಗ ಶಹರದಲ್ಲಿ ನಡೆದ ಪ್ರಜಾಧ್ವನಿ ಯಾತ್ರೆಯಲ್ಲಿ ಗದಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ನರಗುಂದ ವಿಧಾನಸಭಾ ಕ್ಷೇತ್ರದ ಪ್ರಬಲ ಆಕಾಂಕ್ಷಿ ಪ್ರಕಾಶ್ ಕರಿ ಅಭಿಮಾನಿಗಳು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜಮಾಯಿಸಿದ್ರು.
ನಗರಸಭೆ ಕಾಲೇಜಿನ ಆವರಣದಲ್ಲಿ ನಡೆದ ಈ ಸಮಾವೇಶಕ್ಕೆ ಆಗಮಿಸಿದ ಗಣ್ಯಾತಿ ಗಣ್ಯರಿಗೆ ಪ್ರಕಾಶ್ ಕರಿ ಅಭಿಮಾನಿ ಬಳಗದವರು ಕ್ರೇನ್ ಮೂಲಕ ಹೂಸುರಿಸಿ ಅಭಿಮಾನ ವ್ಯಕ್ತಪಡಿಸಿ ರಾಜ್ಯ ನಾಯಕರಿಗೆ ಹಾಗೂ ಪ್ರಕಾಶ್ ಕರಿಗೆ ಜೈಕಾರ ಕೂಗಿ ಅಭಿಮಾನ ವ್ಯಕ್ತಪಡಿಸಿದರು. ರಾಜ್ಯ ನಾಯಕರೊಂದಿಗೆ ವೇದಿಕೆ ಹಂಚಿಕೊಂಡ ಪ್ರಕಾಶ್ ಕರಿ ಸಿದ್ದರಾಮಯ್ಯನವರ ಆದಿಯಾಗಿ ಪಕ್ಷದ ಮುಖಂಡರಿಗೆ ನಮಸ್ಕರಿಸಿ ಗೌರವಿಸಿದರು. ಪ್ರಕಾಶ್ ಕರಿ ಭಾವಚಿತ್ರ ಕೈಯಲ್ಲಿ ಹಿಡಿದು ಡೊಳ್ಳು ಬಾರಿಸಿ ಖುಷಿ ವ್ಯಕ್ತಪಡಿಸಿದ ಪ್ರಕಾಶ್ ಕರಿ ಅಭಿಮಾನಿಗಳು ಪ್ರಜಾಧ್ವನಿ ಯಾತ್ರೆಗೆ ಮೆರುಗು ತಂದರು.
ನಮ್ಮ ಪ್ರಕಾಶ್ ಕರಿ ಅವರಿಗೆ ಈ ಸರ್ತ ಟಿಕೆಟ್ ಕೊಡ್ಲೇಬೇಕು.
ನರಗುಂದ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಅನ್ನು ಪ್ರಕಾಶ್ ಕರಿ ಅವರಿಗೆ ಕೊಟ್ರೆ 100ಕ್ಕೆ 100 ಅತಿ ಅಂತರದಿಂದ ಅವ್ರನ್ನ ಆರಿಸ್ತಿರ್ತೇವಂತ ನಮ್ಮ ಊರಿನ ಜನ ಎಲ್ಲ ಹೇಳ್ತಾ ಇದ್ದಾರೆ.
ಪ್ರಕಾಶ್ ಕರಿಯರಿಗೆ ಮುದ್ದೊಂದು ಟಿಕೆಟ್ ಕೊಡ್ಬೇಕು ಅವ್ರಿಗೆ.
ಕರಿ ಪ್ರಕಾಶ್ ಅವ್ರಿಗೆ ಯಥಾಸಿದ್ರಿ.
ನಮ್ಮ ನರಗುಂದ ಮತಕ್ಷೇತ್ರದಲ್ಲಿ ಪ್ರಕಾಶ್ ಕರಿ ಅವರನ್ನು ಆರಿಸಿಕೊಂಡು
ಈ ಬಾರಿ ನರಗುಂದ ಮತಕ್ಷೇತ್ರದ ಪೈಕಿ ನಮ್ಮ ಯುವಕರಾದಂತ ಪ್ರಕಾಶ್ ಕರಿ ಅವರಿಗೆ ಈ ಬಾರಿ ಟಿಕೆಟ್ ಕೊಟ್ರೆ ನಮ್ಮ ಯುವಕರು ಹೌದು, ಉದ್ಯಮದಾರರು ಹೌದು, ಎಲ್ಲ ರೈತರ ಒಡನಾಟ ಇರುವಂತ ಎಲ್ಲ ರೈತರಿಗೆ ಒಳ್ಳೇದಾಗು ಹೆಲ್ಪ್ ಮಾಡಿದಂತ ಸಾಕಷ್ಟು ಸಹಕಾರಗಳನ್ನು ಮಾಡಿದಂತ ಪ್ರಕಾಶ್ ಕರಿ ಅವರಿಗೆ ಈ ಬಾರಿ ಕಾಂಗ್ರೆಸ್ ಟಿಕೆಟ್ ಅನ್ನು ಕೊಟ್ಟಿದ್ದ ಕರೆ. ಆದರೆ ಹೈಕಮಾಂಡ್ ಮತ್ತು ನಮ್ಮ ನಾಯಕರಾದಂತ DK Shivakumar ಆಗಿರ್ಬೋದು, ಒಳ್ಳಿ ಸಿದ್ದರಾಮಯ್ಯ ಆಗಿರ್ಬೋದು, ಹಾಗೂ ಇನ್ನುಳಿದಂತ ಎಲ್ಲ ನನ್ನ ಪಕ್ಷದ ಕಾರ್ಯಕರ್ತರಾಗಿರ್ಬೋದು, ಎಲ್ಲರಿಗೂ ತಿಳಿಸುವುದೇನೆಂದ್ರೆ ನಮ್ಮ ಈ ಸರಿ ವಿಧಾನಸಭಾ ಕ್ಷೇತ್ರದ ನರಗುಂದ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಅನ್ನು ಪ್ರಕಾಶ್ ಕರಿ ಅವರಿಗೆ ಕೊಟ್ರೆ 100ಕ್ಕೆ 100 ಅತಿ ಅಂತರದಿಂದ ಅವ್ರನ್ನ ಆರಿಸ್ತಿರ್ತೇವಂತ ನಮ್ಮ ಊರಿನ ಜನ ಎಲ್ಲ ಹೇಳ್ತಾ ಇದ್ದಾರೆ.
DK Shivakumar ಸಾಹೇಬ್ರಾಗಿರ್ಬೋದು, ಇಬ್ರಿಗೆ ಕೈ ಮುಗಿದು ಕೇಳ್ಕೊಂತೀವಿ ನಾವು. ನಮ್ಮ ಪ್ರಕಾಶ್ ಕರಿ ಅವರಿಗೆ ಈ ಸರ್ತ ಟಿಕೆಟ್ ಕೊಡ್ಲೇಬೇಕು. ನಮ್ಮ ಕುರುಬರು ಸಮಾಜ, ಹಾಲಮ ಸಮಾಜ ಯಾವಾಗಲೂ ಗ್ರಾಮದೊಳಗೆ ಒಂದು 500-600 ಮಂಟನದವು. ಒಟ್ಟು ನಾವು ಒಕ್ಕಟ್ಟಾಗಿ ಯಾವ್ದ ತರಗತಿ ಆದ್ರೂ ಅವ್ರಿಗೆ ಬೆಂಬಲ ಕೊಡ್ತೀವಿ. ಮತ್ತು ಅವ್ರು ಇವ್ರು ಅನ್ನದೇ ಎಲ್ಲಾ ಜಾತಿಗಳಿಗೂ ನಾವು ಕೈ ಮುಗಿದು ಕೇಳ್ಕೊಂಡು ಇದೊಂದು ಏನ ಕಾರ್ಯಕ್ರಮ ಆಗಲಿ ನಾವು ನಡೆಸಿಕೊಡ್ತೀವಿ. ನಮ್ಮ ಹಾಲಮ ಸಮಾಜ ಆಗಲಿ ಎಲ್ಲಾ ಬಾಂಧವರು ಕೂಡ್ಕೊಂಡು ನಾವು ಎಲ್ಲಾ ಮತಕ್ಷೇತ್ರ ಕೂಡ್ಕೊಂಡು ಮತ್ತು ಈ ನಮ್ಮೂರು ಅಲ್ಲದೆ ಮತ್ತು ಹಳ್ಳಿ ಹಳ್ಳಿಗೆ ಹೋಗಿ ಅವರಿಂದ ನಾವು ಬೆಂಬಲ ಕೊಟ್ಟು ಅಡ್ಡಾಡಿ ಏನಾಗ್ಲಿ ನಮ್ಮ ಪ್ರಕಾಶ್ ಕರಿ ಅವರಿಗೆ ಟಿಕೆಟ್ ಕೊಟ್ಟಿದ್ದ ಕರೆವಾದ್ರ ನಾವೆಲ್ಲ ಅವ್ರಿಂದ ಬೆಂಬಲ ಕೊಟ್ಟು ನಾವು 400-500 ಮಂಟಂದ್ರ ಕೂಡ್ಕೊಂಡು ಅವ್ರಿಂದ ಅಡ್ಡಾಡಿ ಬೆಂಬಲ ಕೊಟ್ಟು ಅವ್ರ ಗ್ಯಾರಂಟಿ ಆಟ್ ತಂದ ತರ್ತೇವಿ. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರವತ್ತು, DK Shivakumar ಆತು, ಇವತ್ತು ನಿಮ್ ಕೈ ಮುಗಿದು ಕೇಳ್ಕೊಂತೀವಿ, ನಮಗೆ ಪ್ರಕಾಶ್ ಕರಿ ಅವರಿಗೆ ಟಿಕೆಟ್ ಕೊಡ್ಲೇಬೇಕು.
ಕರಿಯರಿಗೆ ಮುದ್ದೊಂದು ಟಿಕೆಟ್ ಕೊಡ್ಬೇಕು ಅವ್ರಿಗೆ. ನಾವು ಕುರಿಕಾದ ಮಂದಿ, ನಮ್ಮ ಹಾಲು ಮತ್ತು ಸಮಾಜಕ್ಕೆ, ನಮ್ಮ ಸಿದ್ದರಾಮಯ್ಯರಿಗೆ, DK ಶಿವಕುಮಾರ್ಗೆ ಕೈ ಮುಗಿದು ಹೇಳ್ತಿ, ಟಿಕೆಟ್ ಬೇಕು ಅವ್ರಿಗೆ.
ನಮ್ದು ಏನ್ ಇದ್ದಿದ್ದು ಕಾಂಗ್ರೆಸ್ ಪಕ್ಷಕ್ಕೆ ಕರಿ ಪ್ರಕಾಶ್ ಅವ್ರಿಗೆ ಸಪೋರ್ಟ್ ಮಾಡ್ತೀವ್ರಿ. ಶತಾಸಿದ್ರಿ.
ನಮ್ಮ ನರಗುಂದ ಮತಕ್ಷೇತ್ರದಲ್ಲಿ ಪ್ರಕಾಶ್ ಕರಿ ಅವರನ್ನು ಆರಿಸ್ಕೊಂಡ್ಬಂದು ನಾವು ಆ ಥರ ನಮ್ಮ ಸಮಾಜದ ವತಿಯಿಂದ ಹಿಂದುಳಿದ ಸಮಾಜದ ಪರವಾಗಿ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ನಾವೆಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷಕ್ಕೆ ಪ್ರಕಾಶ್ ಕರಿ ಅವರಿಗೆ ಟಿಕೆಟ್ ಕೊಡ್ಬೇಕಂತಂದು ಎಲ್ಲರೂ ಪ್ರಯತ್ನ ಪಟ್ಟು ಸಾಧ್ಯವಾದ ಮಟ್ಟಿಗೆ ಟಿಕೆಟ್ ತಗೊಂಡು ಸಿದ್ದರಾಮಯ್ಯ ಸಾಹೇಬ್ರದ್ದು ಹೆಂಗ್ ಹೆಸರುವಾಸಿ ಆಗೈತಿ, ಪ್ರಕಾಶ್ ಕರಿ ಅವ್ರದ್ದು ಕಟ್ಕೊಂಡು ನಾವು ಸಿದ್ದರಾಮಯ್ಯ ಸಾಹೇಬ್ರ ಸಮೀಪ ತಲುಪಿ ನರಗುಂದ ಮತಕ್ಷೇತ್ರವನ್ನ ಬದಾಮಿ ಹೆಂಗ ತಾಲೂಕು ಇಂಪ್ರೂವ್ಮೆಂಟ್ ರಾಜ್ಯದಲ್ಲಿ ತೂಗ್ತಾ ಇದೆ, ನಮ್ಮ ನರಗುಂದ ಮತಕ್ಷೇತ್ರವನ್ನು ಅಲ್ಲಿವರೆಗೆ ವಿಧಾನಸೌಧದವರೆಗೂ ತಲುಪುವಾಗ ಮಾಡಬೇಕಂತಂದು ನಾವು ನೀವು ಎಲ್ಲರೂ ಸೇರಿ ಪ್ರಯತ್ನ ಮಾಡೋಣ, ಹೋರಾಡೋಣ. ಜೈ ಹಿಂದ್.